ಈಗೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. shivamogga ದ ಕೀಳಂಬಿ ಮೀಡಿಯಾ ಲ್ಯಾಬ್ ನಿರ್ಮಾಣ ಮಾಡಿದ್ದ ಶಾಖಾಹಾರಿ ಸಿನಿಮಾದಲ್ಲಿ ರಸಿಕ ರಸಿಕ ಹಾಡನ್ನ ಬಳಸಿ ಕಾಪಿರೈಟ್ ಉಲ್ಲಂಘನೆ ಮಾಡಲಾಗಿದೆ ಅಂತ ಸಾರೆಗಾಮ ಇಂಡಿಯಾ ಲಿಮಿಟೆಡ್ ಸಂಸ್ಥೆ ಆರೋಪಿಸಿ ಅಮೆಜಾನ್ ಪ್ರೈಮ್ಗೆ ದೂರು ನೀಡಿತ್ತು ಹಾಗೂ ಕೀಳಂಬಿ ಮೀಡಿಯಾ ಲ್ಯಾಬ್ಗೆ ಹಣದ ಬೇಡಿಕೆ ಇಟ್ಟಿತ್ತು. ಇದನ್ನು ಪ್ರಶ್ನಿಸಿ ಕೀಳಂಬಿ ಮೀಡಿಯಾ ಲ್ಯಾಬ್ shivamogga ದ ಕಮರ್ಷಿಯಲ್ ಕೋರ್ಟ್ನಲ್ಲಿ ಪ್ರಕರಣವನ್ನು ದಾಖಲಿಸಿತ್ತು. ಇಂದು ನ್ಯಾಯಾಲಯವು ಕೀಳಂಬಿ ಮೀಡಿಯಾ ಲ್ಯಾಬ್ ಪರ ವಕೀಲರ ವಾದವನ್ನು ಆಲಿಸಿ ಸಾರೆಗಾಮ ಇಂಡಿಯಾ ಸಂಸ್ಥೆ ಶಾಖಾಹಾರಿ ಸಿನಿಮಾದಲ್ಲಿ ಯಾವುದೇ ಕಾಪಿರೈಟ್ ಉಲ್ಲಂಘನೆ ಆಗಿದೆ ಅಂತ ಯಾವುದೇ ಹೇಳಿಕೆ ನೀಡಬಾರದು ಅಂತ ಹೇಳ್ತು. ಹಾಗೂ ಅಮೆಜಾನ್ ಪ್ರೈಮ್ನವರು ತಮ್ಮ ಒ ಟಿ ಟಿ ಪ್ಲಾಟ್ಫಾರ್ಮ್ನಿಂದ ಶಾಖಾಹಾರಿ ಸಿನಿಮಾವನ್ನ ತೆಗಿಬಾರದು ಅಂತ ಮಧ್ಯಂತರ ಆದೇಶ ನೀಡಿತು. ಕೀಳಂಬಿ ಮೀಡಿಯಾ ಲ್ಯಾಬ್ನ ಪರ ವಕೀಲರಾದ ಬೆಂಗಳೂರಿನ ರವಿಶಂಕರ್ ಭಟ್ ವಾದ ಮಂಡಿಸಿದರು. ಶಾಖಾಹಾರಿ ಸಿನಿಮಾ ಇತ್ತೀಚೆಗೆ ಬಂದಂತ ಯಶಸ್ವಿ ಸಿನಿಮಾಗಳಲ್ಲೊಂದು. ಸಂದೀಪ್ ಸುಂಕದ್ ನಿರ್ದೇಶನ ಮಾಡಿದಂತ, ರಂಗಾಯಣ ರಘು ನಟಿಸಿದಂತ ಸಿನಿಮಾ. shivamogga ದ ಮಲೆನಾಡ ಭಾಗದಲ್ಲಿಯೇ ಈ ಸಿನಿಮಾದ ಶೂಟಿಂಗ್ ಆಗಿತ್ತು. ಬಹಳಷ್ಟು ಜನ ಕಲಾವಿದರು ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. shivamogga ದ ಕಲಾವಿದರಿದ್ದಾರೆ. ಜೊತೆಗೆ ಅತ್ಯಂತ ಯಶಸ್ವಿ ಸಿನಿಮಾ ಇದು ಶಾಖಾಹಾರಿ ಸಿನಿಮಾ. ಈ ಸಿನಿಮಾದಲ್ಲಿ ಗೋಪಾಲ್ ಕೃಷ್ಣ they Deshpande ಹಾಗೂ ರಂಗಾಯಣ ರಘು ಇವರಿಬ್ಬರ ನಡುವಿನ ಜುಗಲ್ಬಂದಿ ಎಲ್ಲ ಪ್ರೇಕ್ಷಕರ ಮೆಚ್ಚುಗೆಗೆ ಕಾರಣ ಆಗಿತ್ತು. ಸಿನಿಮಾ ಥಿಯೇಟರ್ಗಳಲ್ಲಿ ಸಕ್ಸಸ್ ಆಗಿದ್ದಲ್ದೇನೆ ಅಮೆಜಾನ್ ಪ್ರೈಮ್ ಒ ಟಿ ಟಿಯಲ್ಲಿಯೂ ಸಹ ಅತಿ ಹೆಚ್ಚು ವೀಕ್ಷಣೆಯಾಗಿತ್ತು. ಇತ್ತೀಚಿನ ಸಿನಿಮಾಗಳಲ್ಲಿ ಯಶಸ್ವಿ ಕಂಡಂತ ಒಂದು ಬಹಳ ಮುಖ್ಯವಾದ ಸಿನಿಮಾ ಅದು. ತುಂಬಾ ವಿಭಿನ್ನವಾದ ಕಥೆಯಿಂದ ಮತ್ತು ನಿರೂಪಣೆಯ ಆ ತಂತ್ರದಿಂದಾಗಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾದ ಸಿನಿಮಾ. ಈ ಸಿನಿಮಾದಲ್ಲಿ ರಸಿಕ ರಸಿಕ ಎನ್ನುವಂತ ಒಂದು ಹಾಡನ್ನು ಬಳಸ್ಕೊಳ್ಳಲಾಗಿದೆ. ಈ ಹಾಡಿನ ಮೇಲೆ ನಮ್ಮ ಕಾಪಿರೈಟ್ ಇದೆ ಅಂತೇಳಿ ಸಾರೆಗಾಮ ಸಂಸ್ಥೆ ಅಮೆಜಾನ್ ಪ್ರೈಮ್ಗೆ ದೂರು ಕೊಟ್ಟಿತ್ತು. ಮತ್ತೆ ಕೀಳಂಬಿ ಮೀಡಿಯಾ ಲ್ಯಾಬ್ಗೆ ನೀವು ಇದಕ್ಕಾಗಿ ರಾಯಲ್ಟಿನ ಕೊಡಬೇಕು ಅಂತೇಳಿ ಪತ್ರವನ್ನು ಬರೆದಿತ್ತು. ಇದನ್ನ ಕೀಳಂಬಿ ಮೀಡಿಯಾ ಲ್ಯಾಬ್ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಿತ್ತು. ಈಗ ನ್ಯಾಯಾಲಯ ಒಂದು ರಿಲೀಫ್ ಕೊಟ್ಟಿದೆ. ಯಾವುದೇ ಕಾರಣಕ್ಕೂ ಇದ್ರ ಬಗ್ಗೆ ಹೇಳಿಕೆ ನೀಡಬಾರ್ದು ಅಂತ ಹೇಳಿ ಸಾರೆಗಾಮ ಸಂಸ್ಥೆಗೆ ನ್ಯಾಯಾಲಯ ಹೇಳಿದೆ. ಮತ್ತೆ ಅಮೆಜಾನ್ ಪ್ರೈಮ್ನಿಂದ ಈ ಸಿನಿಮಾವನ್ನು ತೆಗಿಬಾರ್ದು ಅಂತ ಅಮೆಜಾನ್ ಪ್ರೈಮ್ ಸಂಸ್ಥೆಗೂ ಸಹ ಒಂದು ಮಧ್ಯಂತರ ಆದೇಶವನ್ನು ಕೊಟ್ಟಿದೆ. ಒಂದು ಸೃಜನಶೀಲ ಸಿನಿಮಾ ಎಲ್ಲರೂ ನೋಡ್ತಾ ಇರುವಾಗ ಈ ಈ ರೀತಿಯ ಒಂದು ನ್ಯಾಯಾಲಯದ ಆದೇಶ ಬಂದಿದ್ದು ಚಿತ್ರತಂಡಕ್ಕೆ ಒಂದು ರೀತಿ ಬಿಗ್ ರಿಲೀಫ್ ಆದ್ರೆ ಸಿನಿಮಾ ಪ್ರೇಕ್ಷಕರಿಗೂ ಸಹ ಒಂದು ರೀತಿ ಸಂತಸ. ಈ ಸಿನಿಮಾ ಈಗಲೂ ಸಹ ಅಮೆಜಾನ್ ಪ್ರೈಮ್ನಲ್ಲಿ ಜನ ನೋಡ್ತಾ ಇದ್ದಾರೆ. ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಅತಿ ಹೆಚ್ಚು ಜನ ಈ ಸಿನಿಮಾವನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಸಂದೀಪ್ ಸುಂಕದ್ ಅವರು ನಿರ್ದೇಶನ ಮಾಡಿರ್ತಕ್ಕಂಥ, ಕೀಳಂಬಿ ಮೀಡಿಯಾ ಲ್ಯಾಬ್ ನಿರ್ಮಾಣ ಮಾಡಿರ್ತಕ್ಕಂಥ ಸಿನಿಮಾ ರಂಗಾಯಣ ರಘು ಹಾಗೂ ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರ ಅದ್ಭುತ ನಟನೆ, ಹರ್ಷ ಗೋಭಟ್ ಸಹ ನಟನೆ ಮಾಡಿರ್ತಕ್ಕಂಥ ಸಿನಿಮಾ ಇದು. ಈ ಸಿನಿಮಾಕ್ಕೆ ಈಗ ಒಂದು ದೊಡ್ಡ ರಿಲೀಫ್ ಸಿಕ್ಕಿದೆ.